ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯದಲ್ಲಿ ಮಕರ ರಾಶಿ ಭವಿಷ್ಯ ತೆಗೆದುಕೊಂಡಾಗ ಮಕರ ರಾಶಿಯವರು ಪಾಪ ಏಳುವರೆ ವರ್ಷಗಳಿಂದ ಅನುಭವಿಸಿದಂಥ ಕಷ್ಟ ಕಣ್ರಿ. ಒಂದಲ್ಲ ಒಂದಲ್ಲ ಅವರು ಅನುಭವಿಸಿರುವಂಥ ಅವಮಾನಗಳು, ನಷ್ಟಗಳು, ಕಷ್ಟಗಳು, ಸಮಸ್ಯೆಗಳು, ಗೊಂದಲಗೂಡಾದಂತಹ ವಾತಾವರಣಗಳಿಂದ ಕೂಡಿದಂತಹ ಮಕರ ರಾಶಿ ಈಗ ಬದಲಾವಣೆ ಆಗ್ತಾ ಇದೆ. ಈಗ ಬದಲಾವಣೆ ಆಗ್ತಾ ಇದೆ. ಡಿಸೆಂಬರ್ ಎರಡನೇ ತಾರೀಕು ಬಂದು ಕೂತ್ಕೊಂಡಂತಹ ಶುಕ್ರಗ್ರಹ ಶುಕ್ರ ಮಂಗಳ ಯೋಗವನ್ನು ತಂದುಕೊಟ್ಟು ಸುರಿದ. ಶುಕ್ರ ಮಂಗಳ ಯೋಗವನ್ನು ತಂದುಕೊಟ್ಟಂತಹ ಈ ಧನು ಮಕರ ರಾಶಿಗೆ ಮುಂದಿನ ದಿನಗಳಲ್ಲಿ ಹಿಡಿಯುವಂತಹ ವ್ಯಕ್ತಿಯೇ ಇಲ್ಲ. ಅವರ ಮುಂದೆ ನಿಂತ್ಕೊಳ್ಳುವಂತಹ ವ್ಯಕ್ತಿ, ಅವ್ರ ಮುಂದೆ ನಿಂತ್ಕೊಳ್ಳುವಂತಹ ಧೈರ್ಯ ಯಾವ ವ್ಯಕ್ತಿಗೂ ಸಹ ಇರೋದಿಲ್ಲ. ಆ ರೀತಿಯಾದಂತಹ ಯೋಗವನ್ನೇ ಸೃಷ್ಟಿ ಮಾಡುವಂತಹ ಕುರುಹುವನ್ನ, ಒಂದು ಕ್ಲೂ ಅನ್ನ, ಒಂದು ಒಂದು ಸೂಚನೆಯನ್ನ ಕೊಟ್ಟ ಅವನು ಯಾರು ಅಂತ ಅಂದ್ರೆ ಮಿತ್ರಗ್ರಹನಾದಂತಹ ಶುಕ್ರಗ್ರಹ. ಜನ್ಮರಾಶಿಯಲ್ಲಿ ದೋಷದಲ್ಲಿ ಇದುವರೆಗೂ ಇದ್ದಂತಹ ಶನಿಯ ದೋಷ, ಸಾಡೆ ಸ ಶನಿಯ ಕಾಟ ಬದಲಾವಣೆ ಆಗುವಂತ ಮುಂಚಿತವಾಗಿಯೇ ಒಂದು ಕ್ಲೂ ಅನ್ನು ಕೊಡ್ತಾನೆ. ಆ ಕ್ಲೂ ಕೊಟ್ಟಂತ ಗ್ರಹ ಯಾರು ಗೊತ್ತಾ ನಿಮಗೆ? ಅವನೇ ಶುಕ್ರಗ್ರಹ. ಶುಕ್ರಗ್ರಹ ಯಾವಾಗ ಎರಡನೇ ತಾರೀಕಿನಲ್ಲೇ ಬಂದು ಕೂತ್ಕೊಂಡ, ಡಿಸೆಂಬರ್ ಎರಡನೇ ತಾರೀಕಿನಲ್ಲಿ ಮಕರ ರಾಶಿಗೆ, ಅಲ್ಲಿಂದ ಶುರುವಾಯಿತು ಯೋಗದ ಫಲ. ನಮಗೆ ನಷ್ಟದ ಫಲಗಳೆಲ್ಲವೂ ಸಹ ದೂರವಾಗ್ತಾ ಹೋಗ್ತಿದೆ. ಸಾಡೆ ಸಾತ್ ಅಂತ್ಯದ ದಿನವೇ ಈ ದಿನ ಅಂತ ಅನ್ಕೊಳ್ಳಿ. ಯಾವಾಗ ಶುಕ್ರ ಬಂದು ನಿಮ್ಮ ಜೊತೆಯಲ್ಲಿ ಕುಂತ್ಕೊಂಡ ಆವಾಗಲೇ ನಿಮಗೆ ದೋಷದ ದಿನಗಳು ಕಡಿಮೆ ಆಯಿತು, ದೋಷವೇ ಕಳೆದೋಯ್ತು. ಇಂದ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಊಹೆಗೂ ಮೀರಿದಂತಹ ಯೋಗ, ನಷ್ಟವನ್ನೆಲ್ಲವೂ ತುಂಬಿಕೊಳ್ಳಲಿಕ್ಕೆ ಬಂದು ಕೂತ್ಕೊಂಡ ಶುಕ್ರಗ್ರಹ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಹಂಗಾದ್ರೆ ಜನವರಿ ತಿಂಗಳಲ್ಲಿ ನಿಮಗಿರುವಂತಹ ಯೋಗ ಪಿತೃಯೋಗ. ಈ ಪಿತೃಯೋಗ ಏನು ತಂದುಕೊಡುತ್ತೆ ಅಂದರೆ ನಿಮಗೆ ನಿಮಗೆ ಉತ್ತಮವಾದಂತಹ ನಿವೇಶನದ ಯೋಗ, ಉತ್ತಮವಾದಂತಹ ಕೌಟುಂಬಿಕ ಯೋಗ, ಉತ್ತಮವಾದಂತಹ ಗಜಕೇಸರಿ ಯೋಗವನ್ನು ತಂದು ಕೊಡ್ತಾರೆ. ಯಾರು ಅಂತ ಅಂದರೆ ಶನಿಗ್ರಹ ಬಿಡುಗಡೆಯಾದ ನಂತರದಲ್ಲಿ ಎಷ್ಟೆಷ್ಟು ಕಷ್ಟಗಳ ಸರಮಾಲೆಯನ್ನು ನಿಮಗೆ ಕೊಟ್ಟೋಗಿದ್ದ ಶನಿಗ್ರಹ, ಆ ಸರಮಾಲೆಯನ್ನೆಲ್ಲವೂ ಕಳಚಿ ಮತ್ತು ಯೋಗದ ಮಾಲೆಯನ್ನು ನಿಮಗೆ ಧರಿಸಿ ಹೋಗ್ತಾರೆ. ಅವರು ಯಾರು ಅಂತ ಅಂದರೆ ಶನಿಗ್ರಹ.
ಅದಕ್ಕೆ ಕ್ಲೂ ಕೊಟ್ಟಿದ್ದು, ಅದಕ್ಕೆ ಉದಾಹರಣೆ, ಅದಕ್ಕೆ ಮುನ್ನುಡಿಯನ್ನು ಬರೀಲಿಕ್ಕೆ ಬಂದಂತಹ ಗ್ರಹ ಯಾರು ಅಂತ ಅಂದರೆ ಅವನೇ ಎರಡನೇ ತಾರೀಕು ಬಂದಂತಹ ಶುಕ್ರ ಗ್ರಹ. ಭೇಟಿ ಮಾಡ್ತೇನೆ ಮುಂದಿನ ತಿಂಗಳು.